ಅರಸೀಕೆರೆಯ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ಇಂದು ನಡೆದ ಅಭಿವಿನ್ಯಾಸ ಓರಿಯೆಂಟೇಷನ್ ಕಾರ್ಯಕ್ರಮವನ್ನು ಶಾಸಕ ಕೆ.ಎಂ. ಶಿವಲಿಂಗೇಗೌಡ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ, ಇಂಜಿನಿಯರಿಂಗ್ ಕಾಲೇಜು ಅರಸೀಕೆರೆಯಲ್ಲಿ ತೆರೆಯಬೇಕೆಂದು ನಾನು ಮೊದಲ ಬಾರಿ ಶಾಸಕನಾದಾಗಿನಿಂದ ಹೋರಾಟ ಮಾಡಿದ್ದೆ. ಅನೇಕ ಎಡರು ತೊಡರು ಸಂಕಷ್ಟಗಳನ್ನೆಲ್ಲ ದಾಟಿ ಕೊನೆಗೂ ಈ ಸಾಲಿನಲ್ಲಿ ಕಾಲೇಜು ಪ್ರಾರಂಭವಾಗಿದೆ. ಗ್ರಾಮೀಣ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಿದೆ. ಪ್ರಸಕ್ತ ಸಾಲಿನಲ್ಲಿ ವಿವಿಧ ಕೋರ್ಸ್ಗಳಿಗೆ ಒಟ್ಟು ಇನ್ನೂರ ಇಪ್ಪತ್ತೆರಡು ವಿದ್ಯಾರ್ಥಿಗಳು ದಾಖಲಾಗಿದ್ದಾರೆ. ಇಲ್ಲಿಯೇ ಹಾಸ್ಟೆಲ್ ನಿರ್ಮಾಣ ನಡೆಯುತ್ತಿದ್ದು, ತಾಂತ್ರಿಕ ಕಾರಣಗಳಿಂದ ನಿಧಾನಗತಿಯಲ್ಲಿದೆ. ಮುಂದಿನ ದಿನಗಳಲ್ಲಿ ಅದು ಶೀಘ್ರವೇ ಲಭ್ಯವಾಗುತ್ತದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಪ್ರಾಂಶುಪಾಲ ಶ್ರೀ ಡಾಕ್ಟರ್ ಕಂಚಿರಾಯ ಎಸ್, ಇಲ್ಲಿ ಕಾಲೇಜು ಪ್ರಾರಂಭಿಸುವಲ್ಲಿ ಶಾಸಕರ ಪಾತ್ರ ಬಹಳ ಮುಖ್ಯವಾಗಿತ್ತು. ಅವರ ಹೋರಾಟದಿಂದ ಇದು ಸಾಧ್ಯವಾಗಿದೆ. ಪ್ರಾರಂಭವಾದ ಪ್ರಥಮ ವರ್ಷದಲ್ಲಿ ಅತ್ಯಧಿಕ ವಿದ್ಯಾರ್ಥಿಗಳು ದಾಖಲಾಗಿರುವುದು ಹೆಮ್ಮೆಯ ವಿಷಯ ಎಂದರು. ಈ ಸಂದರ್ಭದಲ್ಲಿ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನ ಪ್ರಾಂಶುಪಾಲರಾದ ಭಾನುಪ್ರಕಾಶ್, ಕಾಲೇಜಿನ ಬೋಧಕ ಮತ್ತು ಬೋಧಕೇತರ ವರ್ಗ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. News bureau Darshan, S P news ವರದಿಗಾರರು, ಅರಸೀಕೆರೆ.
ಬಂಡವಾಳಸ್ಥರು ಹೊರದೇಶದಿಂದ ಈ ರೀತಿ ಬರದೇ ಹೋದರೆ ನಮಗೆ ಇದು ಕೂಡ ನಿರುದ್ಯೋಗ ಸಮಸ್ಯೆ ಕಾಡ್ಬಾರ್ದು. ನಿವಾರಣೆಗೋಸ್ಕರ ಇವತ್ತು ಬಹಳ ಮಟ್ಟಿಗೆ ನಡೀತಾ ಇದೆ. ಆದ್ದರಿಂದ ಕೋರ್ಸ್ಗಳನ್ನು ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ನಾನು ಸಿವಿಲ್ ಕೋ ಸಿವಿಲ್ ಇಂಜಿನಿಯರಿಂಗ್ ಬೇಡ ಅಂತ ಹೇಳಿದೆ. ಇಲ್ಲ, ನಾವು ಕಂಪಲ್ಸರಿ ಹಾಕಬೇಕು. ನಮ್ಮ ಕೊನೆಗೆ ಡೆಲ್ಲಿಗೆ ಟೆಕ್ನಿಕಲ್ ಬೇರೆ ಅಂತ ಗೊತ್ತಾಗಿಲ್ಲ. ನಾವು ನಾನೇನು ನಾಲ್ಕು ಕೊಡ್ತೀನಿ, ಆ ನಾಲ್ಕು ಅದನ್ನೇ ಕೊಡಬೇಕು, ಕೋರ್ಸ್ಗಳನ್ನೇ ಕೊಡಬೇಕು ಅಂತ ಹೇಳಿ ಈಗ C S, E C, I S, I I A I ಇದನ್ನು ನಾವು ಬಂದು ಈ ನಾಲ್ಕು ಕೋರ್ಸ್ಗಳಿಗೆ ನೀವು ಬಂದಿದ್ದೀರಿ. ಇಲ್ಲಿ ಕೋರ್ಸ್ ಇಲ್ಲದಿದ್ದರೆ ನೀವೇನು ಬಳ್ಳಾರಿಯಲ್ಲಿ ಬಂದಿಲ್ಲ. ನಮ್ಮ ಮನೆಗೆ ಆಫೀಸ್ ಸೇರಕ್ಕೆ ಲೆಟ್ರಿಗೆ ಬಂದಾಗ ನಾನು ಎಲ್ಲ ಊರನ್ನು ಕೇಳ್ಕೊತಾ ಇದ್ದೆ. ಎಲ್ಲರೂ ಹೊರ ರಾಜ್ಯದವರೇ ಹೆಚ್ಚಿಗೆ ಬಂದಿದ್ದಾರೆ, ಹೊರ ಜಿಲ್ಲೆಯವರು ಹೊರ ಜಿಲ್ಲೆಯವರು. ಭಾಳ ಸಂತೋಷ. ಇವತ್ತು ಈ ಕೋರ್ಸ್ಗಳೇ ಹೆಚ್ಚಿನ ಮಟ್ಟದಲ್ಲಿ ನಿರುದ್ಯೋಗಿ ಸಮಸ್ಯೆಯನ್ನು ಕಡಿಮೆ ಮಾಡಿ, ವಿದ್ಯಾರ್ಥಾರ್ಜನೆಯನ್ನು ಮಾಡಿ, ದೇಶವನ್ನು ರಾಜ್ಯವನ್ನು ಸಂಪತ್ಭರಿತ ಕೊಂಡೊಯ್ತಕ್ಕಂಥ ನಿಟ್ಟಿನಲ್ಲಿ ಇವು ಕೆಲಸ ಮಾಡ್ತಾ ಇದೆ. ಅದಕ್ಕೋಸ್ಕರ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಿ. ನಾವು ಇನ್ನೂ ಮೆಕ್ಯಾನಿಕಲ್ಲು, ಸಿವಿಲು ಏನೇನೋ ಹೇಳಿದ್ರು, ಇಲ್ಲ ಇವು ನಾಲ್ಕು ಕೊಡಿ, ಇವು ನಾಲ್ಕು ಮಾತ್ರ ಕೊಡಿ, ಅವು ಬೇಡ ನಮಗೆ ಅಂತ ಹೇಳಿ ನಾವು ಈ ನಾಲ್ಕು ಕೋರ್ಸ್ಗಳನ್ನ ಆಯ್ಕೆ ಮಾಡ್ಕೊಂಡು ಬಂದಿದ್ದೀವಿ. ಮಾಡಿ ನೀವು ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡಿ ಕಾಲೇಜಿಗೆ ಒಳ್ಳೆಯ ಗೌರವವನ್ನು ಘನತೆಯನ್ನು ತಗೊಂಡ್ಬನ್ನಿ. ನಿಮ್ದು ಏನೇ ಕಷ್ಟ ಸುಖಗಳಿದ್ರು ನಮ್ಗೆ ಹೇಳಿ, ನಾವು ಸಾಲ್ವ್ ಮಾಡ್ತೀವಿ. ಬಟ್ ಯಾರಲ್ಲೂ ವೈಷಮ್ಯ, ವಿದ್ಯಾರ್ಥಿ ಜೀವನ ಅಂತಕ್ಕಂಥದ್ದು ನಿಮ್ಮ ಜೀವನದಲ್ಲಿ ಸಿಗ್ತಕ್ಕಂಥ ಒಂದು ಅಪೂರ್ವವಾದಂಥ ದಿನಗಳು. ನಾವು ವಿದ್ಯಾರ್ಥಿ ಜೀವನವನ್ನು ನೋಡಿದ್ದೇವೆ. ಇಲ್ಲಿ ಈ ಎತ್ತರವಾದ ಸ್ಥಳವನ್ನು ನಾನು ಆಯ್ಕೆ ಮಾಡಿದೆ. ಈ ಈ ವಾತಾವರಣದಲ್ಲಿ ಏನಾದರೂ ನಿಂತು ನೋಡಿದರೆ ಓದೋದಕ್ಕೆ ಮಕ್ಕಳಿಗೆ ಭಾವನೆ ಇಲ್ಲದೇ ಇದ್ರೂ ಓದು ತಾನಾಗಿ ಈ ವಾತಾವರಣ ನೋಡಿದರೆ ಎಷ್ಟು ಸುಂದರವಾಗಿರ್ತಕ್ಕಂಥ ಪರಿಸರ ನಿಮಗೆ ಸಿಕ್ಕಿದೆ ಅಂದರೆ ನೀವು ನಿಜವಾಗ್ಲೂ ಧನ್ಯರು ಅಂತ. ಒಂದು ಯಾವ ಕಡೆ ನೋಡಿದ್ರು ಸುತ್ತೆಲ್ಲ, ಆ ಕಡೆ ಹೋದರೆ ಕೆರೆ, ಈ ಕಡೆ ಹೋದರೆ ಆ ಮರ, ಕೋರ್ಟು ಎಲ್ಲ ರೀತಿಯ ವ್ಯವಸ್ಥೆ ಇದೆ. ಅಂಥ ಸ್ಥಳವನ್ನು ನಾವು ಆಯ್ಕೆ ಮಾಡಿ ಸುಪ್ರೀಂ ಕೋರ್ಟಲ್ಲೂ ಈ ಸೈಟ್ಗೋಸ್ಕರ ಹೋಗಬೇಕಾಗುತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ವ್ಯಾಜ್ಯ ಗೆದ್ದು ಬರಬೇಕಾಗುತ್ತೆ ಈ ಸೈಟ್ ಇರುತ್ತೆ. ರಾಜಕಾರಣದ ಸನ್ನಿವೇಶ ಬರ್ತದೆ. ಅಂತೂ ಕಾಲೇಜು ಆಗಿ ಪ್ರಾರಂಭ ಆಗಿದೆ. ಪ್ರಾರಂಭ ಆಗಿ ನೀವೆಲ್ಲ ಎಲ್ಲಕ್ಕಿಂತ ಹೆಚ್ಚಾಗಿ ಮುಖ್ಯಮಂತ್ರಿಗಳು ಮೊನ್ನೆ ಕೇಳಿದ್ರು, ನಿಮ್ಮ ಕಾಲೇಜಿಗೆ ಎಷ್ಟು ಜನ ಬಂದರೆ ಅಡ್ಮಿಷನ್ ಭಾಳ ಕಡಿಮೆ ಈ ಸರಿ ಅಂತ ಕೇಳಿ. ನನ್ನ ಕಾಲೇಜಲ್ಲೆಲ್ಲ ಪೂರ್ತಿ ಆಗಿದೆ ಅಂತ, ನಮ್ಮ ಕಾಲೇಜಲ್ಲಿ ಪೂರ್ತಿ ಆಗಿದೆ. ಅಲ್ಲಿ ನಿಮ್ಮ ಡೈರೆಕ್ಟರ್ ಯಾರೋ ಅವ್ರು ಹೇಳಿ, ಇಲ್ಲ ಸರ್ ಅರಸೀಕೆರೆ ಫಸ್ಟ್ ಇದೆ, ಎಲ್ಲ ಇಂಜಿನಿಯರಿಂಗ್ ಕಾಲೇಜ್ ಬಂದ್ಬಿಟ್ಟಿದ್ದಾರೆ. ಪಾಪ ಅವ್ರು ತಮಾಷೆ ಮಾಡಿ ಏನೋ ಮ್ಯಾಜಿಕ್ ಮಾಡಿರ್ತಾನೆ ಶಿವಲಿಂಗೇಗೌಡ ಅಂತ ಹೇಳಿ ಸಿ ಎಂ ಅವ್ರು ಹೇಳ್ತಾ ಇದ್ದಾರೆ. ಹಂಗೆ ಕಾಲೇಜಿಗೆ ಮಕ್ಕಳು ನೀವು ಬಂದಿರೋದೇ ನಮ್ಮ ಪುಣ್ಯ ಅಂತೇಳಿ ನಾವು ಭಾವನೆ ಮಾಡ್ತೀವಿ. ಈ ರೀತಿ polytechnic, engineering college, I T ವೃತ್ತಿಪರವಾದಂಥ ವಿದ್ಯಾಭ್ಯಾಸ ಇವತ್ತಿನ ವೈಜ್ಞಾನಿಕತೆ ಬೇಕಾಗಿದೆ. ನಿರುದ್ಯೋಗ ಸಮಸ್ಯೆಯನ್ನು ಹೋಗಲಾಡಿಸ್ತದೆ. ನಾವು ಪ್ರಪಂಚ ಯಾವ ಕಡೆ ಹೋಗ್ತಾ ಇದೆ ಆ ಕಡೆನೇ ವಿದ್ಯಾಭ್ಯಾಸದ ಗುರಿಯನ್ನು ನಾವು ಬಿ ಎ ಜ್ಞಾನಾರ್ಜನೆಗೋಸ್ಕರ ಓದ್ಬೋದು ಹೊರತು ಬಿ ಎಸ್ ಸಿ ಆಗ್ಬೋದು, ಬಿ ಎ ಆಗ್ಬೋದು, ಮತ್ತೊಂದು ಟೆಕ್ನಿಕಲ್ ಕೋರ್ಸ್ಗಳಿಲ್ಲದೆ ಇದ್ದರೆ ಜ್ಞಾನಾರ್ಜನೆಗೆ ಓದಬೇಕು. ಆದರೆ ನಿರುದ್ಯೋಗ ಸಮಸ್ಯೆ ಬಂದಿದೆ. ಹೇಳಿ ಕೇಳಿ ನಮ್ಮ ಭಾರತ ದೇಶ ಸಂಪತ್ಭರಿತ, ಜನಸಂಪತ್ಭರಿತವಾದಂಥ ರಾಷ್ಟ್ರ. ಈ ಮಾನವ ಸಂಪತ್ತು ನಮಗೆ ಆ ಭಗವಂತ ಕೊಟ್ಟಿರ್ತಕ್ಕಂಥ ಕವಲೆ, ಭಗವಂತ ಕೊಟ್ಟಿರ್ತಕ್ಕಂಥ ಆಶೀರ್ವಾದ. ಈ ಆಶೀರ್ವಾದದಲ್ಲಿ ನಾವು ಹೇರಳವಾದಂಥ ಜನಸಂಖ್ಯೆಯನ್ನು ಭಾರತ ಹೊಂದಿದೆ. ಹೊಂದಿರತಕ್ಕಂಥ ಕಾಲದಲ್ಲಿ ನಾವು ಇವತ್ತು ಈ ವೈಜ್ಞಾನಿಕವಾದಂಥ ವಿದ್ಯಾಭ್ಯಾಸವನ್ನು ಮಾಡದಿದ್ದರೆ ಪ್ರಪಂಚದ ಮೂಲೆಯನ್ನು ದಾಟಲಿಕ್ಕೆ ಸಾಧ್ಯ. ಪ್ರಪಂಚದ ಮೂಲೆಗಳನ್ನು ನಾವು ನೋಡದೆ ಹೋದರೆ ನಮ್ಮ ನಿರುದ್ಯೋಗಿ ಸಮಸ್ಯೆ ಬಗೆಹರಿಯಲ್ಲ. ಇವತ್ತು ಯಾವುದೇ ದೇಶಕ್ಕೆ ಹೋದ್ರು ಭಾರತ ದೇಶದವರು, ಅದರಲ್ಲೂ ಹೆಚ್ಚಿನ ಮಟ್ಟಿಗೆ ಕರ್ನಾಟಕದವರು ನಮ್ಮನ್ನು ಬಂದು ಪರಿಚಯಿಸ್ತಾರೆ. ನಾವು ಈ ಕಡೆ ಅವರು ಅಲ್ಲಿಂದ ಯಾಕೆ ಎಜುಕೇಷನ್ಗೋಸ್ಕರ ಅಲ್ಲ, ವಿದ್ಯಾಭ್ಯಾಸವನ್ನು ಮುಗಿಸಿ ನಾವು ವೃತ್ತಿಗೋಸ್ಕರ ಬಂದಿದ್ದೀವಿ. ಇಲ್ಲಿ ಸಿಗುತ್ತೆ ವೃತ್ತಿ, ನಮ್ಮ ಜ್ಞಾನಾರ್ಜನೆಗೆ ತಕ್ಕಂಥ ವೃತ್ತಿ ಸಿಗುತ್ತೆ, ಅದಕ್ಕೋಸ್ಕರ ಬಂದಿದ್ದೀವಿ ಅಂತ ಹೇಳಿ ಹೇಳ್ತಾರೆ. ಇವತ್ತು ಭಾಳಷ್ಟು ಜನ ಟೆಕ್ನಿಕಲ್ ಏನು ನೋಡ್ತಾರೆ ಅವರೆಲ್ಲರೂ ಹೊರದೇಶದಲ್ಲೇ ಇದ್ದಾರೆ ಭಾಳಷ್ಟು ಜನ. ಇತ್ತೀಚಿನ ದಿನಗಳಲ್ಲಿ ಈ ಇಂಡಿಯಾ ದೇಶದಲ್ಲೂ ಸ್ವಲ್ಪ ವೈಜ್ಞಾನಿಕವಾಗಿರ್ತಕ್ಕಂಥ ವೃತ್ತಿಪರ ಕೋರ್ಸ್ಗಳನ್ನು ತಂದು ಬಹಳಷ್ಟು ಕಾರ್ಖಾನೆಗಳು, ಬಹಳಷ್ಟು ವಿದೇಶಿಯರು ಕರ್ನಾಟಕಕ್ಕೆ ಮತ್ತು ಬೇರೆ ಭಾಗಕ್ಕೆ ಬಂದು ಬಂಡವಾಳವನ್ನು ಹೂಡ್ತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಬಂಡವಾಳವನ್ನು ಹೂಡ್ತಾ ಇದ್ದಾರೆ.